Hi hello ಎಲ್ರಿಗೂ ನಮಸ್ಕಾರ. Welcome back to my channel. ಚಿಂತೆನೆಲ್ಲ ಪಕ್ಕಕ್ಕಿಟ್ಟು ಒಂದು ಸಣ್ಣ ಸ್ಮೈಲಿಂದ ಡೇನ ಸ್ಟಾರ್ಟ್ ಮಾಡಿ ಇಡೀ ದಿನ ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಒಂದು ಸ್ಪೆಷಲ್ ಪ್ಲೇಸಿಗೆ ಬಂದಿದ್ದೀವಿ. ಅದು ಕಾಂಡ್ಲಾ ವನ ಅಥವಾ mangrove forest ಅಂತ ಹೇಳ್ತಾರೆ. ಈ ಕಾಂಡ್ಲಾ ವನ ಇರೋದು ಕಾಸರಗೋಡಲ್ಲಿ. ಈ ಜಾಗದ ಹೆಸರು ಶರಾವತಿ ಕಾಂಡ್ಲಾ ನಡಿಗೆ ಅಂತ. ಇದು ಶರಾವತಿ ಬ್ಯಾಕ್ ವಾಟರ್ ಅಂತಾನೂ ಕೂಡ ಹೇಳ್ತಾರೆ. ಇಲ್ಲಿ ಬಂದರೆ ಶರಾವತಿ ಬ್ಯಾಕ್ ವಾಟರ್ಗೆ ಬೋಟಿಂಗ್ ಕೂಡ ಹೋಗ್ಬೋದು. ತುಂಬ ಆಕ್ಟಿವಿಟೀಸ್ ಇದೆ ಇಲ್ಲಿ. ಮೇನ್ ರೋಡಿಂದ ಲೆಫ್ಟಿಗೆ ತಗೊಂಡ್ರೆ ಒಂದು ಪುಟ್ಟದಾಗಿರೋ ಒಂದು ಸಣ್ಣದಾಗಿರೋ ಒಂದು ಕಾಲ್ನಡಿಗೆ ಇದೆ, ಮಣ್ಣು ಮಣ್ಣು ರೋಡು ಇದೆ. ಅದ್ರ ಒಳಗೆ ಬಂದರೆ ಇಲ್ಲಿ ಫಾರೆಸ್ಟು, mangrove forest ಇದೆ. ಇಲ್ಲಿ ಪಾರ್ಕಿಂಗ್ ಇದೆ. ನೀವು ಕಾರು, ಬೈಕು, ನೀವು ಓನ್ ವೆಹಿಕಲ್ ಏನು ತರ್ತೀರಾ ಅಲ್ಲಿ ಪಾರ್ಕಿಂಗ್ ಇದೆ. ಪೇ ಪಾರ್ಕಿಂಗ್ ಆ್ಯಕ್ಚುಲಿ ಅದು. ಪಕ್ಕದಲ್ಲಿ ಈ ಕಡೆ ನೋಡಿದರೆ ಅಂಗಡಿ ಇದೆ. ನೀವು ಸ್ನ್ಯಾಕ್ಸ್ ಆಗಿರ್ಬೋದು, ಕಾಫಿ, ಟೀ ಏನಾದರೂ ಬೇಕು ಅಂದರೆ ನೀವು ಇಲ್ಲಿ ತಗೋಬೋದು. ಇನ್ನು ಇಲ್ಲಿ ಬಂದರೆ ಎಂಟ್ರಿ ಫೀಸ್ ಇರುತ್ತೆ. ನೀವು ಟಿಕೆಟ್ ತಗೊಂಡೇ ಒಳಗೆ ಹೋಗಬೇಕು. ಇನ್ನೊಂದು ವಿಶೇಷತೆ ಏನಪ್ಪ ಇಲ್ಲಿ ಅಂತಂದರೆ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಬೋರ್ಡ್ ಹಾಕಿದ್ದಾರೆ ಒಂದು ಸಾವಿರಕ್ಕೆ ಪ್ರೀ ವೆಡ್ಡಿಂಗ್ ಶೂಟು. ನೀವು ಒಂದು ಸಾವಿರ ಕೊಟ್ಟು ಪ್ರೀ ವೆಡ್ಡಿಂಗ್ ಶೂಟನ್ನು ಮಾಡಿಸ್ಕೋಬೋದು, ಫೋಟೋ ಶೂಟನ್ನು ಮಾಡಿಸ್ಕೋಬೋದು. ಇನ್ನು ಎಂಟ್ರಿ ಫೀಸ್ ಬಂದರೆ ಒಬ್ಬರಿಗೆ ಹತ್ತು ರೂಪಾಯಿ ಅಂತೆ ಎಂಟ್ರಿ ಫೀಸ್ ಇರುತ್ತೆ. ಇನ್ನು ಇಲ್ಲಿ ಮಕ್ಕಳ ಜೊತೆ ಅಂತ ಬಂದರೆ ಇಲ್ಲಿ ಜೋಕಾಲಿ ಇರುತ್ತೆ, ಮಕ್ಕಳಿಗೆ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿದೆ. ಸೇವ್ ಮ್ಯಾಂಗ್ರೋವ್ಸ್, ಗಿಡಗಳನ್ನು ಮುರಿಯೋದಾಗಲಿ ಕೀಳೋದಾಗಲಿ ಕಟ್ ಮಾಡೋದಾಗಲಿ ಏನು ಮಾಡೋಂಗಿಲ್ಲ. ಸೊ ಅಲ್ಲೇ ಹಾಕ್ಬಿಟ್ಟಿದ್ದಾರೆ ಸೇವ್ ಮ್ಯಾಂಗ್ರೋವ್ಸ್ ಅಂತ. ಸೊ ಮ್ಯಾಂಗ್ರೋವ್ಸ್ ಅಂದರೆ ನಾನು ಏನು ಬೇರೆ ಜಸ್ಟ್ ಪ್ಲೇಸ್ ನೇಮ್ ಅಂತ ಅಂದ್ಕೊಂಡಿದ್ದೆ. ಮ್ಯಾಂಗ್ರೋವ್ಸ್ ಅಂದರೆ ಆ ಸಸ್ಯದ ಹೆಸರು, ಕಾಂಡ್ಲಾ ಅಂದರೆ ಆ ಸಸ್ಯದ ಹೆಸರು. ಅಲ್ಲಿ ಕಾಂಡ್ಲಾ ಸಸ್ಯಗಳು ಅನ್ನೋದು ನನಗೆ ಆಮೇಲೆ ಗೊತ್ತಾಯಿತು ಗೂಗಲಲ್ಲಿ ಸರ್ಚ್ ಮಾಡಿದ್ಮೇಲೆ. ನಾನೇನು ಕಾಂಡ್ಲಾ ಅಂತ ಯಾಕೆ ಹೆಸರು ಬಂತು ಅಂದರೆ, ಈ ಕಾಂಡಗಳು, ಗಿಡದಲ್ಲಿ ಕಾಂಡಗಳಿರುತ್ತಲ್ಲ, ಸೊ ಅದೇ ಥರ ಇಲ್ಲಿ ಕಾಂಡ ಕಾಂಡಗಳು ಜಾಸ್ತಿ ಇದೆ ಅಂದರೆ ಗಿಡಗಳು, ಸಣ್ಣ ಪುಟ್ಟ ಗಿಡಗಳು, ರೆಂಬೆ ಕೊಂಬೆಗಳು ಜಾಸ್ತಿ ಇದೆಯಲ್ಲ, ಸೊ ಅದಕ್ಕೆ ಕಾಂಡಗಳಿಗೆ ಕಾಂಡ್ಲಾ ಅನ್ನೋ ಹೆಸರಿಟ್ಟಿದ್ದಾರೆ ಏನೋ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಕಾಂಡ್ಲಾ ಅನ್ನೋದು ಒಂದು ಸಸ್ಯದ ಹೆಸರು ಅನ್ನೋದು ಆಮೇಲೆ ನನಗೆ ಸರ್ಚ್ ಮಾಡಿದ ಮೇಲೆ ಗೊತ್ತಾಯಿತು. ಮ್ಯಾಂಗ್ರೋಸು ಕಾಂಡ್ಲಾ ಒಂದು ಸಸ್ಯದ ಹೆಸರು. ಹಿಂಗೆ ಮುಂದೆ ಬಂದರೆ ನೀವು ನೋಡ್ತಾ ಇರ್ಬೋದು, ಚಿಕ್ಕದಾಗಿ ಒಂದು ಬ್ರಿಡ್ಜ್ ಇದೆ. ಇದು ಮರದ ಬ್ರಿಡ್ಜು. ಇದೊಂದು ಹಲಿಗೆಗಳಿಂದ ಮಾಡಿರುವಂಥದ್ದು, ಮರದ ಹಲಿಗೆಗಳಿಂದ ಸಣ್ಣದಾಗಿ ಒಂದು ಬ್ರಿಡ್ಜ್ ಥರ ಮಾಡಿದ್ದಾರೆ. ಈ ಬ್ರಿಡ್ಜಲ್ಲಿ ಹಂಗೇ ಮುಂದೆ ಹೋದರೆ ನಾವು ಕಾವೇರಿ ಬ್ಯಾಕ್ ವಾಟರ್ ಬೋಟಿಂಗ್ ಹೋಗ್ಬೋದು. ಅದು ಮುಂದೆ ನಾನು ತೋರಿಸ್ತೀನಿ.
ಇದು ತುಂಬ ಚಿಕ್ಕದಾಗಿದೆ. ಆ ಕಡೆ ಈ ಕಡೆ ಬರೀ ಗಿಡಗಳು, ಸಸ್ಯಗಳು, ಕಾಂಡ್ಲ ಸಸ್ಯಗಳು. ಕಾಂಡ್ಲ ಸಸ್ಯಗಳ ಮಧ್ಯೆ ಒಂದು ಸುಂದರವಾಗಿರೋ ಪುಟ್ಟದಾಗಿರೋ ಒಂದು ಬ್ರಿಡ್ಜ್. ಫುಲ್ ನೀವು ನೋಡ್ತಾ ಇರ್ಬೋದು, ಆ ಕಡೆ ಈ ಕಡೆ ಬರೀ ಮ್ಯಾಂಗ್ರೋವ್ ಸಸ್ಯಗಳೇ ಇರೋದು. ಈ ಮ್ಯಾಂಗ್ರೋವ್ ಗಿಡದ ವಿಶೇಷತೆ ಏನಪ್ಪಾ ಅಂದ್ರೆ ಇದು ಬೇರುಗಳು ತುಂಬಾ ಸ್ಟ್ರಾಂಗ್ ಅಂತೆ. ಅಂದ್ರೆ ಎಷ್ಟೇ ಜೋರಾಗಿ ಎಷ್ಟೇ ಫೋರ್ಸ್ ಆಗಿ ನೀರ್ ಬಂದ್ರೂ ಕೂಡ ಕೊಚ್ಕೊಂಡು ಹೋಗೋದಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿ ಮಣ್ಣನ್ನ ಹಿಡ್ಕೊಂಡಿರುತ್ತೆ ಈ ಗಿಡದ ಬೇರುಗಳು ಅಂತ ಹೇಳ್ತಾರೆ.
ಏಡಿ.
ಈ ಮರದ ಬ್ರಿಡ್ಜು ಇಷ್ಟಕ್ಕೆ ಎಂಡ್ ಆಗುತ್ತೆ. ತುಂಬಾ ದೊಡ್ಡದಾಗಿ ಏನಿಲ್ಲ, ತುಂಬಾ ದೂರನೂ ಇಲ್ಲ, ಪುಟ್ಟದಾಗಿ ಸಣ್ಣದಾಗಿ ಗಿಡಗಳ ಮಧ್ಯೆ ಈ ಬ್ರಿಡ್ಜನ್ನ ಮಾಡಿರುವಂಥದ್ದು ಸಣ್ಣದಾಗಿದೆ. ಇಲ್ಲಿ ಮುಂದೆ ಬಂದ್ರೆ ಈ ಬ್ರಿಡ್ಜ್ ಎಂಡ್ ಆಗುತ್ತೆ. ಈ ಮುಂದೆ ಬಂದ್ರೆ ನಮ್ಗೆ ಒಂದು ಸಣ್ಣದಾಗಿ ಒಂದು ದಾರಿ ಸಿಗುತ್ತೆ.
ಏನು ಈ ಥರ ಇದೆ ಬೋಟಿಂಗು? ಚೇರ್ಸ್ ಇದೆ, ಚೇರ್ಸ್ ಇದೆ.
ಇಲ್ಲಿ ನದಿ ಇದೆ, ಶರಾವತಿ ಬ್ಯಾಕ್ ವಾಟರ್ ಇದು. ಇಲ್ಲಿಂದ ನೀವು ಬೋಟಿಂಗ್ ಹೋಗ್ಬೋದು.
ಕೆಲವೊಂದು ಕಲ್ಲು ಹೋಗಿದೆ.
ಮಾತಾಡ್ಸಿದ್ರೆ ಮಾತಾಡ್ತಾರೆ. ಬೋಟಿಂಗ್ ಇದೆ.
ಸರ್ ಬೋಟಿಂಗ್ ಇದೆಯಾ?
ಬೋಟಿಂಗ್ ಇದೆಯಾ? ಇದೆ. ಹೌದು,
ಎಷ್ಟಾಗುತ್ತೆ, ಹೆಂಗೆ?
ಹಂಡ್ರೆಡ್ ರುಪೀಸ್ ಇದೆ.
ಈಚ್ ಹಂಡ್ರೆಡ್ ರುಪೀಸಾ?
ಹಾಂ,
ಎಷ್ಟು ದೂರ ಕರ್ಕೊಂಡು ಹೋಗ್ತೀರಾ?
ನಿಮ್ಮದು ತ್ರೀ ಕಿಲೋಮೀಟ್ರ್ ಮೇಲೆ ಆಗುತ್ತೆ,
ಹ್ಞೂ
ಮೂರು ಮೂರುವರೆ ಕಿಲೋಮೀಟ್ರ್
ಹ್ಞೂ
ಹೌದು.
ಬೇಡ.
ಟೈಮ್ ಹೋಗುತ್ತಾ? ಒನ್ ಅವರ್ ಆಗುತ್ತೆ.
ಹ್ಞೂ
ಸೊ ನಾವು ಬೋಟಿಂಗ್ ಹೋಗ್ತಾ ಇಲ್ಲ, ಯಾಕಂದ್ರೆ ನಾವು ಇನ್ನು ಸಂಜೆ ಅಷ್ಟರಲ್ಲಿ ನಾವು ಹೊರನಾಡು ರೀಚ್ ಆಗ್ಬೇಕು.
ಹೋಗ್ಬೋದು.
ಕೊಲ್ಲೂರು, ಸಿಗಂದೂರು, ಲಾಸ್ಟು ಹೊರನಾಡು ರೀಚ್ ಆಗೋಣ, ಅಲ್ಲಿ ಸ್ಟೇ ಆಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದೀವಿ. ನಾವಿಲ್ಲಿ ಬೋಟಿಂಗ್ ಹೋದ್ರೆ ತುಂಬ ಲೇಟಾಗಿ ಹೋಗುತ್ತೆ, ಅಲ್ಲಿ ರೀಚ್ ಆಗೋದು ಲೇಟ್ ಆಗುತ್ತೆ. ಹಾಗಾಗಿ ನಾವೇನು ಬೋಟಿಂಗ್ ಹೋಗ್ತಾ ಇಲ್ಲ.
ಇಲ್ಲಿ ನೀವು ಬೋಟಿಂಗ್ ಹೋಗ್ತೀನಿ ಅಂದರೆ ಬೋಟಿಂಗ್ ಹೋಗ್ಬೋದು. ಎಷ್ಟು ಎಷ್ಟು ಕಿಲೋಮೀಟ್ರ್ ಅಂದರೆ ಅದು?
ಮೂರು ಕಿಲೋಮೀಟ್ರ್.
ಮೂರು ಕಿಲೋಮೀಟರ್ಸ್ ಆಗುತ್ತಂತೆ. Per head hundred rupees. Hundred rupees pay ಮಾಡಿಬಿಟ್ಟು ನೀವು ಬೋಟಿಂಗ್ ಹೋಗೋದಿದ್ರೆ ಹೋಗ್ಬೋದು. ಎಷ್ಟು ಉತ್ತ ಇದೆ, ಉತ್ತಗಳಿದೆ, ಹಾವು ಇರಬೇಕೇನೋ.
ಉತ್ತಲ್ಲ.
ಮತ್ತು ಗೆದ್ಲು
ಹ್ಞೂ ಏಡಿ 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 ಗೂಡು ಮಾಡಿದ್ದೀವಿ.
ಕೂಲಾಗಿದೆ. ಏಡಿಗೂಡು ಅಷ್ಟಪ್ಪ ಇರುತ್ತಾ?
ಹ್ಞೂ ಮಸ್ತ್ ಜಾಸ್ತಿ ಏಡಿ ಅದರಲ್ಲಿ, ಸಿಲ್ವರ್ ಏಡಿಗಳಿವೆ.
ಸಣ್ಣ ಕಾಲುವೆ ಐತೆ ನೋಡಿ,
ಕಾಂಡ್ಲ ಅಂದರೆ ಇವು ಕಾಂಡ್ಲ ಬೇರುಗಳಿರುತ್ತಲ್ಲ, ಇದನ್ನು ನೋಡೋದೇ ಒಂದು ವ್ಯೂ ಅಷ್ಟೇ.
ಕಾಂಡ್ಲ. ಓ, ಈ ಕಾಂಡ್ಲ, ಓ ಅದಕ್ಕೆ ಈ ಕಾಂಡಗಳು ಮರದ ಕಾಂಡಗಳಿರುತ್ತಲ್ಲ.
ಹಾಂ,
ಎಸ್ ಎಸ್, ಕಾಂಡ್ಲ ಅಂತ ಹೆಸರು ಯಾಕೆ ಅಂತಂದ್ರೆ ನನಗೂ ಸರಿಯಾಗಿ ಗೊತ್ತಿಲ್ಲ. ಇದಕ್ಕ ಯಾವ
ಅದು ಕೇಳಲ್ವಾ?
<laughs>
ಮೋಸ್ಟ್ಲಿ ಅದೇ ಅನ್ಸುತ್ತೆ.
ಕಾಂಡ್ಲಾ ಅಂತ ಹೆಸರಿರೋದು ಮೇ ಬಿ ಈ ಕಾಂಡಗಳು, ಗಿಡಗಳೆಲ್ಲ
ಸರ್ಚ್ ಮಾಡಿ ಇದರಲ್ಲಿ ಗೂಗಲ್ ಮ್ಯಾಂಗ್ರೋವ್ಸ್ ಅಂತ ನೋಡಿ.
ಗಿಡಗಳೆಲ್ಲ ಕಾಂಡಗಳು ಜಾಸ್ತಿ ಇದೆಯಲ್ಲ, ಅದಕ್ಕೆ ಮೇ ಬಿ ಕಾಂಡ್ಲಾ ಅಂತ ಇರಬೇಕು ಇರಬೇಕು ಅಂದ್ಕೊಂಡಿದ್ದೀನಿ.
ಮ್ಯಾಂಗ್ರೋವ್ಸ್ ಅಂದ್ರೆ ಟ್ರೀ ಟ್ರೀ ಇರಬೇಕು.
ಸರ್ಚ್ ಮಾಡಿಬಿಟ್ಟು ಹೇಳ್ತೀನಿ ನಿಮಗೆ.
ಮ್ಯಾನ್ಗ್ರೋವ್ಸ್ ಮ್ಯಾಂಗ್ರೋವ್ಸ್ ಅಂತ ಹೊಡಿ ಗೂಗಲಲ್ಲಿ ಮ್ಯಾಂಗ್ರೋವ್ಸ್.
ಮ್ಯಾನ್ಗ್ರೋವ್. ಹಕ್ಕಿ ಪಕ್ಷಿಗಳು, ಪಾರಿವಾಳ, ಏನದು? ಓ, ನೀರು ನೀರು ನೀರಕ್ಕಿ.
ನಾವು ನೀರು ಹಾಕಿ.
ಒಂಥರ ಚಿಕ್ಕದಾಗಿ ಕಾಡು ಥರ ಇದೆ, ಚೆನ್ನಾಗಿದೆ, ಕೂಲಾಗಿದೆ ಪ್ಲೇಸ್.
ಇಲ್ಲಿಂದ ಮುಗಿಸ್ಕೊಂಡು ನಾವು ಕೊಲ್ಲೂರು ದೇವಸ್ಥಾನಕ್ಕೆ ಹೊರಟ್ವಿ. ಆ ಕೊಲ್ಲೂರು ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ ಆಗ್ಬೋದು ಮೇ ಬಿ. ಇಲ್ಲಿಂದ ಹೋಗ್ತಾ ಅಂದೆ ಆನ್ the way Murudeshwar ದೇವಸ್ಥಾನ ಸಿಗುತ್ತೆ. ನೀವು ಮುರುಡೇಶ್ವರ ಹೋಗ್ಬೇಕು ಅಂದರೆ ಈ ಕಾಂಡ್ಲಾ ನಡಿಗೆಯಿಂದ, ಈ ಕಾಂಡ್ಲಾ ಫಾರೆಸ್ಟಿಂದ ನೀವು ಮುರುಡೇಶ್ವರ ಹೋಗ್ಬೋದು. ಅಲ್ಲಿ ನೋಡ್ತಿದ್ದೀರ ಆರ್ಚು, ಅಲ್ಲೇ ಒಳಗೆ ಹೋದರೆ ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗ್ಬೋದು. ನಾವು ಹೋಗ್ಲಿಲ್ಲ, ನಮಗೆ ಲೇಟ್ ಆಗುತ್ತೆ ಮತ್ತು ನೈಟ್ ಆಗುತ್ತೆ ಅಂತೇಳಿ ನಾವು ಮೂಕಾಂಬಿಕಾ ದೇವಸ್ಥಾನಕ್ಕೆ ಹೋಗೋಣ, ಕೊಲ್ಲೂರಿಗೆ ಹೋಗೋಣ ಅಂತೇಳಿ ಹೊರಟ್ವಿ. ಈ ಇನ್ನು ರೋಡ್ಗಳು ಇದೇ ರೀತಿ ಸ್ಟಾರ್ಟ್ ಆಗುತ್ತೆ. ಇನ್ನು ಅಂಕು ಡೊಂಕು ರೋಡ್ಗಳೇ ಇರೋದು. ಇನ್ನು ಮೂಕಾಂಬಿಕಾ ದೇವಸ್ಥಾನ ಕೊಲ್ಲೂರು ಹೆಬ್ಬಾಗಿಲು ಸ್ಟಾರ್ಟ್ ಆಯಿತು. ಅಂತೂ ದೇವಸ್ಥಾನದ ಊರೊಳಗಡೆ ಬಂದ್ವಿ, ಕೊಲ್ಲೂರು ಕೊಲ್ಲೂರಿಗೆ ಬಂದಿದ್ದೀವಿ.
ದೊಡ್ಡದಾಗೆ ಮಾಡೋರು ಪಾರ್ಕಿಂಗ್ ಇಲ್ಲಿ.
ಹಾಂ,
ಪಾರ್ಕಿಂಗ್ ದೊಡ್ಡದಾಗೆ ಇದೆ ಇಲ್ಲಿ ರೈಟ್ ಸೈಡ್ ಇದೆ.
ಪಾರ್ಕಿಂಗ್ ಪೇ ಪಾರ್ಕಿಂಗ್
ದೇವಸ್ಥಾನಕ್ಕೆ ದಾರಿ, pay parking, M R T C.
Lock ಆಗಿಲ್ಲ. ದೇವಸ್ಥಾನ ಇದು ಇದಾ? ಇಲ್ಲೇನು ಮತ್ತೆ ಸೌಂಡ್?
ಚೌಟ್ರಿ.
ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದ ಹತ್ರ ಮಡ್ಲಕ್ಕಿ ಮತ್ತು ಹೂವನ್ನ ತಗೊಂಡ್ವಿ. ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡ್ಸೋಣ ಅಂತ.
ದೇವಸ್ಥಾನ.
ದೇವಸ್ಥಾನಗಳಿಗೆ ಬಂದಾಗ ಅಟ್ಲೀಸ್ಟ್ ನಾವು ಹಣ್ಣುಕಾಯಿ ಮಾಡ್ಸೋಕ್ಕಾಗಿಲ್ಲ ಅಂತಂದ್ರೂ ಸ್ವಲ್ಪ ಹೂವನ್ನಾದರೂ ತಗೊಂಡೋಗಿ ನಾವು ಪೂಜೆ ಮಾಡಿಸಿದ್ರೆ ನಮಗೂ ಕೂಡ ಒಂಥರ ದೇವಸ್ಥಾನಕ್ಕೆ ಬಂದು ಬರೀ ಕೈಲಿ ಹೋಗೋದಕ್ಕಿಂತ ಸ್ವಲ್ಪ ಆದಷ್ಟು ನಮ್ಮ ಕೈಲಿ ಅರ್ಚನೆಗಳನ್ನ ಮಾಡಿಸೋದು ಅಥವಾ ಹೂವನ್ನ ಕೊಟ್ಟು ದೇವ್ರಿಗೆ ಈ ಪೂಜೆ ಮಾಡಿಸೋದು, ಈ ರೀತಿ ಎಲ್ಲ ಮಾಡಿದಾಗ ನಮಗೂ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ. ಬಂದಿದ್ದಕ್ಕೂ ಒಂದು ಸಮಾಧಾನ ಸಿಗುತ್ತೆ. ಏನು ಮಾಡಿಸ್ದೆ ನಾವು ಹಾಗೇ ಕೈ ಮುಕ್ಕೊಂಡು ಪ್ರಸಾದ ತಿನ್ಕೊಂಡು ಹೋದರೆ ಏನೋ ಒಂಥರ ಹೋಗಿ ಅಲ್ಲಿ ತನಕ ಹೋಗಿ ಪೂಜೆ ಮಾಡಿಸ್ಲಿಲ್ವಲ್ಲ ಅನ್ನೋ ಒಂದು ಬೇಜಾರಿರುತ್ತೆ.
ದರ್ಶನ ಆಯಿತು, ದರ್ಶನ ತುಂಬ ಚೆನ್ನಾಗಾಯಿತು, ಊಟನೂ ಆಯಿತು. ಪ್ರಸಾದ ತಿಂದು ಹೊರಟ್ವಿ ಇವಾಗ. ನೆಕ್ಸ್ಟು ನೆಕ್ಸ್ಟು ಸಿಗಂದೂರು ಸಿಗಂದೂರು ಟೆಂಪಲ್ಗೆ ಹೋಗ್ತೀವಿ. ಅಲ್ಲಿ ನೋಡೋಣ.
ಮತ್ತು ಬಸ್ಗಳು ಇವು ಹೈಟ್ ಕಡಿಮೆ ಇರೋವೇ ಓಡಾಡ್ಬೇಕು ಇಲ್ಲಿ. ಆ ಮರಗಳೆಲ್ಲ ಉಜ್ಜಾಡ್ಕೊಂಡು ಪಜ್ಜಾಡ್ಕೊಂಡು. ಜರಿ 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 ಅಲ್ಲಿ ಜರಿ
ಇಲ್ಲ ಥೂ, ನಾನು ಜರಿ ಅನ್ನಿ ಜರಿ ಜರಿ
ಏನು.
ಇವರು ಜರಿ ಜರಿ ಅಂದಿದ್ದಕ್ಕೆ ನಾನು ಜರಿ ಹುಳ ಬರುತ್ತಲ್ಲ ಆ ಹುಳ ಅಂತೇಳಿ ಹೆದರ್ಕೊಂಡೆ. ಇವ್ರನ್ನ ಇದು ನೋಡಿದ್ರೆ ನೀರು ಜರಿ ಇದು.
ಹಾಯ್. ಇಲ್ಲ ಅವೆಲ್ಲ ಇಲ್ಲಿ ಇಲ್ಲ ಅವೆಲ್ಲ.
ಒಂದೇನಾ?
ಓಯ್,
ಬಾ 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 ಬಾ. ನೋಡ ನೋಡಿ ಹೆಂಗ್ ನೋಡುತ್ತೆ, ಏನೋ ಕೊಡ್ತಾರೆ ಅಂತ.
ಏನು ಕೊಡ್ತಾರೆ? ಏನ ಏನಾರ ಕೊಡ್ತಾರೆ?
ಏನು ಇಲ್ಲ ಅಲ್ಲ, ಬಿಸ್ಕೆಟ್ ಪ್ಯಾಕೆಟ್.
ಏನಾರು ಅಲ್ಲಿ ಇಳಿಸ್ರೆಲ್ಲ ಬಂದು ನಿಂತ್ಕೋತವೆ
ಹ್ಞೂ
ಇರ್ತದೆ.
I was wrong to say I wouldn't change a thing, 'cause in the story.
Sigandur ದರ್ಶನ ಆಯಿತು, ಪ್ರಸಾದನೂ ಆಯಿತು. ದರ್ಶನಕ್ಕೆ ಲೇಟಾಗಿ ಹೋಗಿತ್ತು, ಅದಕ್ಕೆ ವಿಡಿಯೋ ಮಾಡೋದಕ್ಕಾಗಿಲ್ಲ. ಪಟ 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 ಅಂತ ಹೋಗಿ ಬೇಗ ಬಂದ್ಬಿಟ್ವಿ. ಐದೇ ನಿಮಿಷ ಲೇಟ್ ಆಗಿದ್ದಿದ್ರು ಬಾಗ್ಲಾಕ್ಬಿಡ್ತಿದ್ರು, ದರ್ಶನ ಸಿಗ್ತಿರ್ಲಿಲ್ಲ. ಏನು ಸರ್, ಏನು ತಗೋತೀರಾ? ಸ್ವೀಟ್ ಬೇಕಾ? ಹಾಂ, ಸ್ವೀಟ್ ಹಾಕಿಸ್ತೀರಾ?
ಇದೆಯಾ? ನೆಟ್ವರ್ಕ್ ಇದೆಯಾ?
ಹ್ಞೂ ಹ್ಞೂ ನೆಟ್ವರ್ಕ್ ಸಿಗಲ್ವಾ?
ಇಲ್ಲಿ B S N L Jio.
ಅಷ್ಟೇ.
ಜಿಯೋ ನನ್ನ ಟ್ಯಾಬಲ್ಲಿದೆ.
ಟ್ಯಾಬ್ ಓಪನ್ ಮಾಡ್ಕೊಂಡ್ರೆ ಮ್ಯಾಪ್ ಹಾಕೊಂಡು.
ಹಾಂ, ಇನ್ನೇನು?
ಇಲ್ಲಿಂದ ಈಗ ನಾವು ಹೊರನಾಡ್ಗೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕು?
ಶೃಂಗೇರಿ ಹೊರನಾಡು ಇಲ್ಲಿ ಕೊಲ್ಲೂರು ಮೇಲೆ ಹೋಗಿ ಸರ್.
ಕೊಲ್ಲೂರಿಗೆ ಹೋಗೇ ಹೋಗ್ಬೇಕಾ?
ಹಾಂ,
ಕೊಲ್ಲೂರು ಅಷ್ಟು ದೂರ ಹೋಗಿ ಹೋಗ್ಬೇಕಾ?
ಐವತ್ತು ಕಿಲೋಮೀಟ್ರ್ ಸರ್ ಕೊಲ್ಲೂರು.
ವಾಪಸ್ ಕೊಲ್ಲೂರಿಗೆ ಹೋಗ್ಬೇಕೀಗ?
ಹಾಂ, ನೀವು ಅಲ್ಲಿಂದನೇ ಬಂದಿರೋದಾ?
ಹಾಂ,
ಶೃಂಗೇರಿ ಹೋಗೋ ರೂಟ್ ಏನೋ ಬೇರೆ ಇದೆಯಾ?
ಅಲ್ಲ, ಹಾಂ,
ಹಿಂಗೆ ತೀರ್ಥಹಳ್ಳಿ ಮೇಲೆ ಹೋಗ್ಬೋದಲ್ಲ ನಾವು?
ತೀರ್ಥಹಳ್ಳಿ ಮೇಲೆ ಹೋದರೆ ನೀವು ಇಲ್ಲಿ ಇದು
ಬರಕ್ಕೆ ಹೇಳತ್ತಾಗ ಮತ್ತೆ ಎಂತ ಮಾಡ್ತೀವಿ? ಇಲ್ಲ ಬರ್ತೀವಿ
ಅಲ್ಲ, ಇದು ಸಾಗರ ಈ ಕಡೆಯಿಂದ
ಹೊಸನಗರದ
ಹೊಸನಗರ ಸ ಇದ್ರ ಮೇಲೆ
ಹೋಗ್ಬೇಕು, ಲಾಂಚಲ್ಲಿ ಹೋಗ್ಬೋದಾ?
ಬರಕ್ಕೆಲ್ಲ
ಲಾಂಚ್
ಲಾಂಚಲ್ಲಿ ಹೋಗಿ.
ಹುಡು ಹತ್ಲ
ಆಗಲ್ಲ,
ಎಲ್ಲಿ?
ಲಾಂಚ್ ದಾಟಿ ಹತ್ತು ಕಿಲೋಮೀಟರ್ ಹೋದ್ಮೇಲೆ ಹುಲ್ದರ್ ಬನ ಅಂತ ಸಿಗುತ್ತೆ.
ಹಾಂ ಹಾಂ
ಆ ಹುಲ್ದರ್ ಬನ ಅಲ್ಲಿ ಪಟಕುಪ್ಪಿ ಸೇತುವೆ ಅಂತೇಳಿ ಹೊಸನಗರ ಹೋಗಿ, ಹೊಸನಗರದಿಂದ ಸೀದಾ ತೀರ್ಥಹಳ್ಳಿ ಶೃಂಗೇರಿ.
ಹ್ಞೂ ಲಾಂಚ್ ಮೇಲೆ ಹೋಗ್ಬೇಕು.
ಕೊಲ್ಲೂರು ಹೋದ್ರೆ ತುಂಬ ದೂರ ಆಗುತ್ತೆ.
ಹಾಂ, ಲಾಂಚ್ ಮೇಲೆ ಹತ್ರ.
ಕೊಲ್ಲೂರು
ಲಾಂಚ್ ದಾಟಿ ಹತ್ತು ಕಿಲೋಮೀಟರ್ ಹೋದ್ಮೇಲೆ ಅಲ್ಲಿ ಹೊಸನಗರಕ್ಕೆ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ.
ಹ್ಞೂ ನಾವು ಈ ರೋಡಲ್ಲಿ ಹೋದ್ರೆ ಹೊಸನಗರ ಎಷ್ಟು ದೂರ ಇದೆ?
ಹೊಸನಗರದಿಂದ ಎಂಬತ್ತಾಗುತ್ತೆ.
ಹೊಸನಗರ್ಗೆನೆ.
ಹಾಂ, ಈಗ ಲಾಂಚ್ ಮೇಲೆ ದಾಟಿ ಹೋದ್ರೆ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಹೊಸನಗರದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ಸರ್ ತೀರ್ಥಹಳ್ಳಿ.
ಹೊಸನಗರದಿಂದ ನಾವು ತೀರ್ಥಹಳ್ಳಿ, ತೀರ್ಥಹಳ್ಳಿಯಿಂದ
ತಗೊಳ್ಳಿ ಅದನ್ನು ಒಂದು ಪ್ಯಾಕು.
ಹ್ಞೂ ಯಾವ್ದು?
ಯಾವುದು ತಗೊಳ್ಳಿ ಒಂದು ಒಂದು ಪ್ಯಾಕ್ ಅದು.
ಹ್ಞೂ ಇನ್ನೊಂದು ಕಡಲೆ ಕಡಲೆಕಾಯಿ.
ಆಮೇಲೆ ಇದು ಬೇಕಾ? ಕಡಲೆಕಾಯಿ. ಹಾಂ, ಅದು ವೀಡಿಯೋ ಬಂದೇ ಇಲ್ಲ, ಇಡು, ಇಟ್ಬಿಟ್ಟು ತಗೋ.
ಹ್ಞೂ
ಹಾಂ
ಹ್ಞೂ
ಹಾಂ ತಗೊಳ್ಳಿ ಈಗ ಒಂದು ಪ್ಯಾಕ್ ಕಡಲೆಪುರಿ,
ಬಟಾಣಿ ಬೇಕಾ ನಿಮಗೆ?
ಒಂದು ಕಡಲೆ ಬೀಜ, ಬಟಾಣಿ. ಹಾಂ, ಒಂದು ಪ್ಯಾಕ್ ಬಟಾಣಿ.
ಹ್ಞೂ
ಹಾಂ,
ಬಾರ್ಕ್ ಹೋಗಿ ನಾವು ಹೆಂಗೆ ಹೋಗ್ಬೇಕು? ಲಾಂಚ್ಗೆ ಅವ್ರೆ?
ಲಾಂಚು
ಹಾಂ, ಆಚೆಯಿಂದ ಲೆಫ್ಟು.
ಆರ್ಚಿಂದ ಲೆಫ್ಟ್.
ಅಲ್ಲಿ ಮೇನ್ ರೋಡ್ಗೆ ಹೋಗಲ್ಲ, ಲೆಫ್ಟ್ ಹೋಗಿ ಎಷ್ಟು ದೂರ ಹೋಗ್ಬೇಕಲ್ಲಿ?
ಹಾಂ, ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್.
ನಾಲ್ಕು ಕಿಲೋಮೀಟ್ರ್
ತೊಂಬತ್ತು.
ಆಯಿತಾ? ಹಿಡ್ಕೊಳ್ಳಿ.
ಅವ ಒಂದ್ ದಿವಸ ಕಡ್ದ ಬೆಂಗಳೂರು ಹೋಗೋದು ಕಾರ್ ತರ್ತೀನಿ ಅಂತ ಹೋದನು ಅಲ್ಲೇ.
ಚೇಂಜ್ ಇದೆಯಾ?
ನಾ ಒಬ್ನೇ ರೂಮಲ್ಲಿ ಇಲ್ಲ, ಕಾರು ಬರಲಿಲ್ಲ, ಅವನು ಇಲ್ಲ.
ಕಾಸು ಬೇಕು.
ಇದು ಇಟ್ಟು ಪೂಜೆ ಮಾಡ್ತಾರಲ್ಲ.
ಇಂಥ ಸಣ್ಣ ಸಿಗುತ್ತೆ.
ಅದು
ಆಲ್ಮೋಸ್ಟ್ ಎಲ್ಲ
ನೂರು ರೂಪಾಯಿ ಬನ್ನಿ. ಏನ್ ಏನ್ ಮಾಡೋ ಅದು ಮನೆಗೆ ಇಟ್ಟು ಪೂಜೆ ಮಾಡ್ತಾರೆ.
ತಗೊಳ್ಳೋದ ಬುದ್ಧ
ಓ ತಗೋ ಹೋಗೋಣ.
ಆ್ಯಂಕಲ್ ಬ್ರೇಸ್ಲೆಟು
ರಾತ್ರಿಗೆ ಗೊತ್ತಾಗ್ಬಿಡುತ್ತೆ.
ಈ ಟೈಪ್ ಬೇಡ, ಈ ಥರ ಅಲ್ಲ, ಬೇರೆ ಥರ ಇಲ್ವಾ?
ಅದು ಮೂವತ್ತು. ಎಲ್ಲ ಮೂವತ್ತು, ಎಲ್ಲ ಮೂವತ್ತಲ್ಲ,
ಇವೆಲ್ಲ ನಲ್ವತ್ತು ರೂಪಾಯಿ, ಇವೆಲ್ಲ ನಲ್ವತ್ತು, ಇವು ಮೂವತ್ತು.
ಹ್ಞೂ
ಹೇಳಿ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಬಾ, ಆಕ್ಷನ್ ಹೋಗೋಣ ತಗೋ.
ಹಾಯ್, ಚಂದ ಇದೆ,
ಚಂದ ಐತಲ್ಲ ಗೊಂಬೆದು. ಗೊಂಬೆ ಕೂಡ ತಕೊಂಡ್ರೆ ತಕೊಂಡ್.
ಅಲ್ಲಿ ಇರ್ತಾನೆ ತಗೋ. ಟೈಮ್ ಎಷ್ಟಾಯ್ತು ನೋಡು.
ಚೆನ್ನಾಗಿದೆ ಪಾಪ್ ಥರ.
ಅವ್ರಿಗೆ ನೋಡುತ್ತಲ್ಲ.
ತಡೀರಿ, ಕಾಗೆಗಳು ಕರೆಯೋಣ.
ಕಾಯ್ಬೇಕು ಬೇರೆ ಅಲ್ಲಿ.
ಈಗ ಇರುತ್ತಲ್ವಾ?
I was wrong to say I wouldn't change a thing, 'cause in the story of our lives, the best of times through color glass, time rolls on enough to let me move on past. But every little now and then, it creeps on back to shade my smile.